Good morning, Properties Karnataka. ನಾನು Udupa. ಇದು ಮಂಡ್ಯದಲ್ಲಿರ್ತಕ್ಕಂತಹ Express highway ರಸ್ತೆ ಇದು. ಇದು ಮಂಡ್ಯ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮುಂದೆ ಕಾಣ್ತಿರುವಂಥ ಕಾಲೇಜು. ಇದು ಸ್ಯಾಂಜೋ ಹಾಸ್ಪಿಟ್ಲ್. ಇದು ಅಲ್ಲಿ ಕಾಣ್ತಿರ್ತಕ್ಕಂಥ Amaravati hotel. So Mandya ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಮುಂದೆ ಕಾಣ್ತಿರ್ತಕ್ಕಂಥದ್ದು ಒಂದು ಚೌಲ್ಟ್ರಿ. ಹೀಗೆ ಇಲ್ಲಿ ತುಂಬಾ ಡೆವಲಪ್ ಆಗಿದೆ from the beginning of the Mandya town. ಇಲ್ಲಿ ಒಂದು ಸೈಟ್ ಇದೆ, ತೋರಿಸ್ತೈತೆ, ನೋಡ್ಬೋದು. ಅದು ಚೌಲ್ಟ್ರಿ. ಇದು Express highway service road ಇದು. ಈ ಸರ್ವಿಸ್ ರೋಡ್ ಹಿಂಭಾಗದ ರೋಡು. ಈ ಸರ್ವಿಸ್ ರೋಡ್ನ ಹಿಂಭಾಗದ ರೋಡಲ್ಲಿ ಬರ್ತಕ್ಕಂಥ ಸೈಟು 50-40. ಇದು ರೋಡ್, ಇದು ಲೇಔಟ್ ರೋಡು, ಅಂದರೆ 30 ಫೀಟ್ ರೋಡ್ ಇದು. ಈ ಕಡೆ ಕ್ಲೀನಾಗಿದೆ, ಮನೆ ಕಟ್ಟದೆ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಸೊ ಈ ಭಾಗ ಒಂಚೂರು ಕ್ಲೀನ್ ಮಾಡ್ಕೋಬೇಕು. ಅಂದರೆ ಯಾರ್ಯಾರು ಮನೆ ಕಟ್ಕೊಳ್ತಾರೆ ಅಲ್ಲಿ ಆ ಭಾಗದಲ್ಲಿ ಮಾತ್ರ ಕ್ಲೀನ್ ಮಾಡ್ಕೊಳ್ತಾರೆ. ಇದು ಈಗಿನ ಹೋಗುತ್ತೆ, ಇದು ರೋಡು ಸ್ಯಾಂಜೋ ಹಾಸ್ಪಿಟಲ್ ಕಡೆಗೆ ಈ ರೋಡ್ ಹೋಗುತ್ತೆ. ಅದೇ ಹೈವೇ, ಆ ಸರ್ವಿಸ್ ರೋಡ್ ಪಕ್ಕದ್ದು ಇಲ್ಲಿ ಲೇಔಟ್ ಸ್ಟಾರ್ಟ್ ಆಗುತ್ತೆ. ಸೈಟ್ ಬಂದು ನಾರ್ತ್ ಫೇಸಿಂಗು 40-50. ಈ ಮನೆ ಹಿಂಭಾಗದ್ದು, ಈ ಮನೆ ಕಾಣ್ತಾ ಉಂಟಲ್ಲ, ಈ ಮನೆ ಹಿಂಭಾಗದ್ದು 40-50, ನಾರ್ತ್ ಫೇಸಿಂಗ್ ಇದೆ. ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇವೆಲ್ಲ ಕಮರ್ಷಿಯಲ್ ಬಿಲ್ಡಿಂಗ್ ಇದು. ಇಲ್ಲೇನೆಲ್ಲ ಕಮರ್ಷಿಯಲ್ ಆಗುತ್ತೆ. ಕಮರ್ಷಿಯಲ್ ಹಿಂಭಾಗ ಈ ಸೈಟ್ ಬರುತ್ತೆ, ಆಯಿತಾ? ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಇದು BANKERS LAYOUT ಅಂತ, ಮಂಡ್ಯದಲ್ಲಿ ಇರ್ತಕ್ಕಂಥ BANKERS LAYOUT. ಏನು ಅದು ಮನೆ ಅಳತೆ ಇದೆ ಈ ಕಡೆಗೆ, ಅದು ಸೌತ್ ಫೇಸಿಂಗ್ ಮನೆ, ಇದು ನಾರ್ತ್ ಫೇಸಿಂಗ್. ಇದು 40-50.
ಕಾಲ್ ಮಾಡಬಹುದು ತಾವು. ನಾನು Udupa, 9901323456. Bank loan ಸಿಗುತ್ತೆ, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಯಾವುದೋ ಬ್ಯಾಂಕಲ್ಲಿ ಲೋನ್ ಸಿಗುತ್ತೆ. ತುಂಬ ಮನೆಗಳಾಗಿವೆ ಇಲ್ಲಿ. ತಕ್ಷಣದ ಮನೆ ಕಟ್ಕೊಳ್ಳುವಂಥ ಒಂದು ಲೇಔಟ್ ಇದು. ಸ್ಕೂಲು ಕಾಲೇಜಿದೆ, ಹಾಸ್ಪಿಟ್ಲಿದೆ, ಮತ್ತು 3 ಸ್ಟಾರ್ ಹೋಟ್ಲಿದೆ, ಕಲ್ಯಾಣ ಮಂಟಪ ಇದೆ. ಎಲ್ಲ ರೀತಿ ಡೆವಲಪ್ ಆಗಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಲೇಔಟ್ ಇದು, Mandya town. ಅಲ್ಲಿ ಮುಂದೆ ಕಾಣ್ತಿರ್ತಕ್ಕಂಥ ವೈಟ್ ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಅದು ಅಡಿಗ ವೆಜ್ ಹೋಟೆಲ್ಲು. ಹಿಂಭಾಗಿರ್ತಕ್ಕಂಥದ್ದು ಚೌಲ್ಟ್ರಿ. Thank you.